ಸ್ವಾಗತ. ಬನ್ನಿ, ಇವತ್ತು 15 ಜನವರಿ 2024. ಇವತ್ತು ನಮ್ಮ ಶೇರ್ ಮಾರ್ಕೆಟಲ್ಲಿ ಏನಾಯಿತು, ಇವತ್ತು intraday trade of the day ಯಾವುದು ಮತ್ತು Nifty 50 ಮತ್ತು BSE Sensex ಏನಾಯಿತು ಅಂತ ನೋಡ್ಕೊಂಬರೋಣ. ಇವತ್ತು Nifty 50ನಲ್ಲಿ ನೋಡೋದಾದರೆ ಸುಮಾರು 202 ಅಥವಾ 202ರಿಂದ 203 ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. ಅದೇ ರೀತಿ ನಾವು BSE Sensex ನೋಡೋದಾದರೆ ಇದರಲ್ಲೂ ಏರಿಕೆ ಆಗಿದೆ. ಬನ್ನಿ ನೋಡೋಣ ಎಷ್ಟಾಗಿದೆ ಅಂತ. BSE ಸೆನ್ಸೆಕ್ಸಲ್ಲಿ ನೋಡ್ಬೋದು, ಸುಮಾರು 759 ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ ಇವತ್ತು ನಮ್ಮ ಶೇರ್ ಮಾರ್ಕೆಟ್ನಲ್ಲಿ. ಅದೇ ರೀತಿ ಸುಜ್ಲಾನ್ನಲ್ಲಿ ಸುಮಾರು 1 ರೂಪಾಯಿ ಅಷ್ಟು ಇಳಿಕೆ ಆಗಿದೆ. ಇದೊಂದು ಟ್ರೆಂಡಿಂಗ್ ಶೇರು. IRFCನಲ್ಲಿ ನೋಡ್ಬೋದು, ಸುಮಾರು ಇವತ್ತು ಒಂದು 16 ರೂಪಾಯಿ 70 ಪೈಸೆ ಅಷ್ಟು ಏರಿಕೆ ಆಗಿದೆ. ಇವತ್ತು ಇದು ಒಂದು ಟ್ರೆಂಡಿಂಗ್ ಶೇರು. ಇದರಲ್ಲಿ ನಾವು ಮಾತಾಡಿದ್ವಿ, ಇಂಟ್ರಾಡೇ ಟ್ರೇಡು ಮಾತಾಡಿದ್ವಿ. ಇದರಲ್ಲಿ ನಾವು ನೋಡೋದಾದರೆ ಒಂದೊಂದು ದಿವಸ ಸ್ವಲ್ಪ ಲಾಸ್ ಆಗುತ್ತೆ, ಅದೇ ರೀತಿ ಒಂದೊಂದು ದಿವಸ ಇದರಲ್ಲಿ ಒಂದು ಒಳ್ಳೆಯ ಏರಿಕೆ ಆಗುತ್ತೆ. ಆ ಟೈಮಲ್ಲಿ ನಾವು ಇಂಟ್ರಾಡೇ ಮಾಡಿ ಅದನ್ನು ನಾವು ರಿಕವರಿ ಮಾಡಿ ಒಂದು ಪ್ರಾಫಿಟ್ ಕಡೆಗೆ ನಾವು ಟರ್ನ್ ಮಾಡ್ಬೋದು. ಇದ್ರ ಬಗ್ಗೆ ಇಂಟ್ರಾಡೇ ಇದು ಲೇಟರ್ ಆನ್ ಮಾತಾಡೋಣ ಬನ್ನಿ. ಆಮೇಲೆ ನಾವು ನೆಕ್ಸ್ಟು ಟಾಟಾ ಮೋಟರ್ಸ್ ಬಗ್ಗೆ ನೋಡೋಣ. ಟಾಟಾ ಮೋಟರ್ಸ್ನಲ್ಲಿ ಸುಮಾರು 4 ರೂಪಾಯಿ ಅಷ್ಟು ಇಳಿಕೆ ಆಗಿದೆ ಇವತ್ತು. ಪಾಲಿಕ್ಯಾಬ್ ಇಂಡಿಯಾದಲ್ಲಿ ಸುಮಾರು 217 ರೂಪಾಯಿ ಪ್ರತಿಯೊಂದು ಶೇರಲ್ಲಿ ಇವತ್ತು ಏರಿಕೆ ಆಗಿದೆ. ಇದು ಒಂದು ಟ್ರೆಂಡಿಂಗ್ ಶೇರ್ ಆಗಿತ್ತು ಇವತ್ತು. ಅದೇ ರೀತಿ ನಾವು ಟ್ರೈಡೆಂಟಲ್ಲಿ ನೋಡೋದಾದರೆ ಇವತ್ತು 1 ರೂಪಾಯಿ ಇಳಿಕೆ ಆಗಿದೆ ಇದರಲ್ಲಿ. ಅದೇ ರಿಲಯನ್ಸ್ ಪವರ್ನಲ್ಲಿ ಸುಮಾರು 10 ಪೈಸೆ ಅಷ್ಟು ಇಳಿಕೆ ಆಗಿದೆ. ಇವತ್ತು Nifty 50ನಲ್ಲಿ ಏರಿಕೆ ಆಗಿರುವ ಕಂಪ್ನಿಗಳು ಅಂತ ಹೇಳಿದ್ರೆ ವಿಪ್ರೋ ಸುಮಾರು 29 ರೂಪಾಯಿ ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ. ಅದೇ ರೀತಿ ONGCನಲ್ಲಿ ಸುಮಾರು 10 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅದೇ ರೀತಿ HCL ಟೆಕ್ನಾಲಜೀಸ್ನಲ್ಲಿ ಸುಮಾರು 47 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಇನ್ಫೋಸಿಸ್ನಲ್ಲಿ ಸುಮಾರು 39 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಭಾರತಿ ಏರ್ಟೆಲ್ನಲ್ಲಿ 26 ರೂಪಾಯಿ, ಟೆಕ್ ಮಹೀಂದ್ರಾದಲ್ಲಿ 29 ರೂಪಾಯಿ ಮತ್ತು HDFCನಲ್ಲಿ ಸುಮಾರು 31 ರೂಪಾಯಿ. ಅದೇ ರೀತಿ Apollo Hospitals, Reliance Industries, Doctor Reddy's Laboratories, UltraTech Cement, NTPC ಮತ್ತು LTI ಮೈಂಟ್ರಿನಲ್ಲಿ ಇವತ್ತು ಏರಿಕೆ ಆಗಿದೆ. ಅದೇ ರೀತಿ ನಾವು ಇಂಟ್ರಾಡೇಲಿ ನೋಡೋದಾದರೆ ಇಂಡಿಯನ್ ರಿನ್ಯೂವಬಲ್ ಎನರ್ಜಿ ಬಗ್ಗೆ ಮಾತಾಡಿದ್ವಿ ಒಂದು ದಿವಸ. ಆಮೇಲೆ ಒಂದು ಸ್ವಲ್ಪ ದಿವಸ ನಾವು ಟಾಟಾ ಮೋಟರ್ಸ್ ಬಗ್ಗೆ, SBI bank ಬಗ್ಗೆ, ಹಿಂಡಾಲ್ಕೋ ಕಂಪ್ನಿ ಬಗ್ಗೆ, ಆಮೇಲೆ ನೆಕ್ಸ್ಟು ಸುಮಾರು IRFC ಬಗ್ಗೆ ಮಾತಾಡಿದ್ವಿ. ನಾನು ಹೇಳ್ದಾಗೇ IRFC ಬಗ್ಗೆ ಸುಮಾರು ಸಲ ಮಾತಾಡಿದ್ವಿ, IRFC ಬಗ್ಗೆಯೂ ಮಾತಾಡಿದ್ವಿ. ಆಮೇಲೆ ಇಂಡಿಯನ್ ರಿನ್ಯೂವಬಲ್ ಎನರ್ಜಿ, ಹಿಂಡಾಲ್ಕೋ. ಅದೇ ರೀತಿ ಇವತ್ತು ನಾವು ನೋಡೋಣ 15ನೇ ತಾರೀಕು ಇವತ್ತು ಯಾವುದು ಸಿಗುತ್ತೆ ನಮಗೆ ಅಂತ ನೋಡೋಣ ಬನ್ನಿ. ಇವತ್ತು trade of the day, intraday trade of the day ಅಂತ ನಾವು ನೋಡೋದಾದರೆ ರಿಲಯನ್ಸ್ ಇಂಡಸ್ಟ್ರೀಸು, ಆಮೇಲೆ ಇವತ್ತು ನೋಡ್ಬೋದು IRFC. IRFCನಲ್ಲಿ 200 ಶೇರ್ಸ್ ನೀವು ತೊಗೊಂಡಿದ್ರೆ ಇವತ್ತು ಸುಮಾರು 6,680 ರೂಪಾಯಿಗೆ ಸಿಗ್ತಿತ್ತು. ಇಂಟ್ರಾಡೇನಲ್ಲಿ ಮಾರ್ಜಿನ್ ಇರುತ್ತೆ ಅಂತ ಗೊತ್ತು ನಿಮಗೆ. ಅದೇ ರೀತಿ ಪ್ರತಿಯೊಂದು ಸ್ಟಾಕ್ನಲ್ಲಿ ಇವತ್ತು IRFCನಲ್ಲಿ ಸುಮಾರು 16 ರೂಪಾಯಿ 70 ಪೈಸೆ ಏರಿಕೆ ಆಗಿದೆ. ಅಂದರೆ ಬರೀ ಒಂದು 6,000ದಿಂದ 7,000 ರೂಪಾಯಿ ಇನ್ವೆಸ್ಟ್ಮೆಂಟಿಗೆ 200 ಸ್ಟಾಕ್ಸ್ನಲ್ಲಿ ನಿಮಗೆ 3,340 ರೂಪಾಯಿ ಅಷ್ಟು ನಿಮಗೆ ರಿಟರ್ನ್ಸ್ ಸಿಗೋದು. ಒಂದೊಂದು ದಿವಸ 200-300 ರೂಪಾಯಿ ಲಾಸ್ ಆಗುತ್ತೆ. ಬಟ್ ಈ ಥರ ನಿಮಗೆ ರಿಕವರಿ ಆದಾಗ ಮತ್ತೆ ಇದರಲ್ಲಿ ಸುಮಾರು ದಿವಸ ಒಂದು ಒಳ್ಳೆ ಟ್ರೇಡು ಸಿಗುತ್ತೆ. ಆಮೇಲೆ ಇದರಲ್ಲಿ ಸಿಕ್ಕಿದೆ ಕೂಡ IRFCನಲ್ಲಿ ನಾವು ನೋಡ್ಕೊಂಡು ಹೋದರೆ ಹಿಂದೆ ಸುಮಾರು ನಾನು ಅದಕ್ಕೆ ನಿಮಗೆ ತೋರಿಸಿದ್ದು IRFC ಬಗ್ಗೆ, ಇಂಡಿಯನ್ ರಿನ್ಯೂವಬಲ್ ಎನರ್ಜಿ ಬಗ್ಗೆ, ಆಮೇಲೆ SBI Hindalco ಬಗ್ಗೆ ಎಲ್ಲ ತೋರಿಸಿದ್ದು. ಅದೇ ರೀತಿ ನೋಡ್ಬೋದು ಇವತ್ತು intraday trade of the day ಅಂದರೆ IRFC. So ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.